ಹಾಯ್ ಗೆಳೆಯರೇ, ನಾನು ವೀರಭದ್ರ. ಸದ್ಯ ನಾನು ಪ್ರೈವೇಟ್ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದು, ಇತ್ತೀಚೆಗಷ್ಟೇ ನನಗೆ ಕಲ್ಯಾಣವಾಗಿದೆ. ಆದರೆ ಹಲವು ವರ್ಷಗಳ ಹಿಂದೆ ಅಚಾನಕ್ಕಾಗಿ ನಡೆದ ಆಕಸ್ಮಿಕ ಘಟನೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ನಾನು ಡಿಗ್ರಿಯನ್ನು ಮುಗಿಸಿದ ಬಳಿಕ ಹುಬ್ಬಳ್ಳಿಯಲ್ಲಿ ಸುಮ್ಮನೆ ಗೆಳೆಯರ ಜೊತೆಗೆ ಅಲೆದಾಡುತ್ತಾ ಕಾಲಹರಣ ಮಾಡುತ್ತಿದ್ದೆ. ಹೀಗೆ ಒಂದು ದಿನ ನಮ್ಮ ಮನೆಗೆ ನಮ್ಮ ದೂರದ ಸಂಬಂಧಿ ನಮ್ಮ ಅಣ್ಣ ಮನೆಗೆ ಬಂದಿದ್ದರು. ಆಗ ಅವರು ನನ್ನ ತಂದೆ ತಂದೆ ತಾಯಿಗಳಿಗೆ ಹೇಳಿ, ಊರಲ್ಲಿ ಇದ್ದರೆ ಇವನು ಗೆಳೆಯರ ಜೊತೆಗೆ ಸೇರಿಕೊಂಡು ಸುಮ್ಮನೆ ಹಾಳಾಗಿ ಹೋಗುತ್ತಾನೆ, ಇವನನ್ನು ಬೆಂಗಳೂರಿಗೆ ಕಳುಹಿಸಿ ಕೊಡಿ, ಅವನಿಗೆ ಅಲ್ಲಿಯೇ ಏನಾದರೂ ಕೆಲಸ ಕೊಡಿಸುತ್ತೇನೆ ಎಂದು ಹೇಳಿದ. ಮನೆಯಲ್ಲಿ ನನ್ನನ್ನು ಬೆಂಗಳೂರಿಗೆ ಕಳುಹಿಸಲು ಮುಂದಾಗಿದ್ದರು ಸಹಿತ ನನಗೆ ಅಲ್ಲಿಗೆ ಹೋಗಲು ಮನಸ್ಸು ಇದ್ದಿರಲಿಲ್ಲ. ಆದರೆ ಕೊನೆಗೆ ಒಲ್ಲದ ಮನಸ್ಸಿನಿಂದ ಬೆಂಗಳೂರಿನ ಹೆಜ್ಜೆ ಹಾಕಿದೆ. ನಾನು ಈ ಹಿಂದೆ ಒಂದೆರಡು ಬಾರಿ ಸಹಿತ ಪರೀಕ್ಷೆ ಇದ್ದಾಗ ಅಲ್ಲಿಗೆ ಹೋಗಿ ವಾಪಸ್ ಬಂದಿದ್ದೆ. ಅಲ್ಲಿ ನಾನು ಯಾರ ಮನೆಗೂ ಸಹ ಹೋಗಿರಲಿಲ್ಲ. ಅಲ್ಲದೆ ನನಗೆ ಯಾವ ಸ್ನೇಹಿತರೂ ಇರಲಿಲ್ಲ. ಹೀಗೆ ಬೆಂಗಳೂರಿಗೆ ಹೋದ ಬಳಿಕ ನನ್ನ ಅಣ್ಣ ನನ್ನನ್ನು ಮನೆಗೆ ಕರೆದುಕೊಂಡು ಹೋದ. ಮನೆಗೆ ಹೋದ ಕೂಡಲೇ ಅಲ್ಲಿ ಅತ್ತಿಗೆ ಬಾಗಿಲು ತೆರೆದರು. ಅವರನ್ನು ಕಂಡ ನಾನು ಅವರಿಗೆ ಚೆನ್ನಾಗಿದ್ದೀರಾ ಎಂದು ಕೇಳಿ ಸುಮ್ಮನೆ ಒಳಗೆ ಹೋಗಿ ಕುಳಿತೆ. ಆಮೇಲೆ ಅವರು ನನಗೆ ಮತ್ತೊಂದು ಕೋಣೆಯಲ್ಲಿ ಉಳಿದುಕೊಳ್ಳುವಂತೆ ಹೇಳಿದರು. ನಾನು ಸರಿ ಅಂತ ನನ್ನ ಬ್ಯಾಗ್ ತಗೊಂಡು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಆಮೇಲೆ ಎದ್ದು ಮೈಮೇಲೆ ನೀರು ಸುರಿಕೊಂಡು ರೆಡಿಯಾಗಿ ಬಂದಾಗ ಅಣ್ಣ ಆಫೀಸಿಗೆ ಹೋಗಿದ್ದ. ಇವರನ್ನು ಕಂಡು ನಾನು ಗಾಬರಿಯಾಗಿದ್ದೆ. ಏಕೆಂದರೆ ಬೆಳಿಗ್ಗೆ ಅಷ್ಟೊಂದು ಸರಿಯಾಗಿ ನಾನು ನೋಡಿರಲಿಲ್ಲ. ಅವರ ಅಂದವನ್ನು ಕಂಡು ನಾನು ಬೆರಗಾದೆ. ಅವರನ್ನು ಹೊಗಳಲು ಪದಗಳೇ ಇರಲಿಲ್ಲ. ಆದರೆ ನಾನು ಬೆಂಗಳೂರಿಗೆ ಬಂದಿದ್ದು ಕೆಲಸಕ್ಕಷ್ಟೇ ಎಂದು ಸುಮ್ಮನಾದೆ. ಇನ್ನು ಆ ದಿನ ನಾನು ಮನೆಯಲ್ಲಿ ಇದ್ದೆ. ಯಾಕಂದರೆ ನನಗೆ ಅಲ್ಲಿ ಯಾರ ಪರಿಚಯವೂ ಇರಲಿಲ್ಲ. ಆಮೇಲೆ ನನ್ನನ್ನು ಅವನಿಗೆ ಪರಿಚಯವಿರುವ ಒಂದೆರಡು ಕಡೆಗೆ ಫೋನ್ ಮಾಡಿ ಕೇಳಿದಾಗ ಅವರು ನನ್ನನ್ನು ಸಂದರ್ಶನಕ್ಕೆ ಕಳುಹಿಸಿ ಕೊಡುವಂತೆ ಹೇಳಿದರು. ನಾನು ಕೂಡ ರೆಡಿಯಾಗಿ ಅಲ್ಲಿಗೆ ಹೋದೆ. ಆದರೆ ದುರದೃಷ್ಟ ನನಗೆ ಕೆಲಸ ಸಿಗಲಿಲ್ಲ. ಮುಖ ಸಪ್ಪೆ ಮಾಡಿಕೊಂಡು ಮನೆಗೆ ಬಂದಾಗ ಮೊದಲಿಗೆ ಹೀಗೆ ಆಗುತ್ತೆ, ಧೈರ್ಯಗೊಂದದೆ ಕೆಲಸ ಹುಡುಕಿದರೆ ಸಿಕ್ಕೇ ಸಿಗುತ್ತೆ ಅಂತ ಹೇಳಿದರು. ಹೀಗೆ ಕೆಲವು ದಿನವಾದರೂ ನನಗೆ ಕೆಲಸ ಸಿಗಲೇ ಇಲ್ಲ. ನಾನು ಮನೆಯಲ್ಲಿಯೇ ಊಟ ಮಾಡುವುದು, ಗೇಮಿಂಗ್ ಆಡುವುದು, ಟಿವಿ ನೋಡುವುದು ಇದನ್ನು ಮಾಡುತ್ತಿದ್ದೆ. ಇನ್ನು ಅವರಿಗೆ ಕಲ್ಯಾಣವಾಗಿ ಕೇವಲ ಎರಡು ವರ್ಷ ಆಗಿದ್ದರಿಂದ ಅವರು ಸಿಟಿಯಲ್ಲಿ ಅಲೆದಾಡುತ್ತಾ ಆರಾಮವಾಗಿ ಇದ್ದರು. ಅವರು ತಮ್ಮ ವಂಶೋದ್ಧಾರಕನ ಬಗ್ಗೆ ಚಿಂತಿಸಿರಲಿಲ್ಲ. ಇನ್ನು ನಾನು ಮನೆಗೆ ಹೋದಾಗ ಅವರು ಮಾತ್ರ ನನ್ನವು ಜಾಸ್ತಿ ಕಾಳಜಿ ಮಾಡತೊಡಗಿದರು, ನನ್ನ ಮನೆಗಿಂತಲೂ.
ಹೆಚ್ಚಿನ ಕಾಳಜಿಯನ್ನು ಈ ಮನೆಯಲ್ಲಿ ಮಾಡುತ್ತಿದ್ದರು. ಉಳಿದಂತೆ ಅಣ್ಣ ಆಫೀಸಿಗೆ ಹೋಗಿ ಬರುತ್ತಿದ್ದ. ಹೀಗೆ ಒಂದು ತಿಂಗಳು ನಡೆದಿತ್ತು. ಹೀಗೆ ಒಂದು ದಿನ ನಾನು ಸುಮಾರು ಸಾಯಂಕಾಲ ಹನ್ನೆರಡರ ಸುಮಾರಿಗೆ ಶೌಚಕ್ಕೆಂದು ಹೋಗಿ ಬರುವಾಗ ಅವರ ಕೋಣೆಯಿಂದ ಏನೋ ಶಬ್ದವು ಕೇಳಿಸತೊಡಗಿತ್ತು. ಮೊದಲೇ ಹಲವಾರು ಸಿನಿಮಾಗಳನ್ನು ನೋಡಿದ್ದ ನನಗೆ ಅದು ಯಾವ ಶಬ್ದ ಎಂದು ನನಗೆ ಅರ್ಥವಾಯಿತು. ನಾನು ಕೆಲವು ಹೊತ್ತು ಅಲ್ಲಿಯೇ ನಿಂತಿದ್ದೆ. ಆಮೇಲೆ ನನ್ನ ಕೋಣೆಗೆ ಬಂದಾಗ ನನ್ನ ಕಣ್ಣು ಮುಚ್ಚಲೇ ಇಲ್ಲ. ಆಗ ನಾನು ಕೈ ಕೆಲಸ ಮಾಡುತ್ತಾ ಒಂದೆರಡು ಸಿನಿಮಾ ನೋಡಿದೆ. ಸುಸ್ತಾಗಿದ್ದ ಕಾರಣ ಮಾರನೇ ದಿನ ಸ್ವಲ್ಪ ಲೇಟಾಗಿ ರೆಡಿಯಾಗಿ ಟಿಫಿನ್ ಮಾಡೋಕೆ ಬಂದೆ. ಆಗ ಅಣ್ಣ ಆಫೀಸಿಗೆ ಹೋಗಿದ್ದ. ಇವರು ಯಾಕೆ ಲೇಟ್ ಆಯ್ತು ಎಂದು ಕೇಳಿದಾಗ ನಾನು ಏನಿಲ್ಲ, ನಿನ್ನೆ ಹೊರಗೆ ಹೋಗಿದ್ದೆ ಅಲ್ವಾ, ಅದಕ್ಕೆ ಸ್ವಲ್ಪ ಸುಸ್ತಾಗಿತ್ತು ಎಂದು ಹೇಳಿದೆ. ಆಗ ನಾನು ಟಿವಿ ನೋಡುತ್ತಾ ಕೂತಿದ್ದೆ. ಆಗ ಅವರು ಸರಿ ಎಂದು ಹೇಳಿ ನನಗೆ ಊಟವನ್ನು ಬಡಿಸುತ್ತಿದ್ದರು. ಆಗ ಮೊದಲ ಬಾರಿ ನನಗೆ ಸೌಂದರ್ಯದ ದರ್ಶನವಾಯಿತು. ಮುಂಜಾನೆ ಮುಂಜಾನೆ ಸೌಂದರ್ಯ ಕಂಡು ನಾನು ಗಾಬರಿಯಾಗಿದ್ದೆ. ನಾನು ಎಂದುಕೊಂಡಿದ್ದಕ್ಕಿಂತಲೂ ಚೆನ್ನಾಗಿತ್ತು. ಅದನ್ನು ನೋಡಿ ನನಗೆ ಆಶ್ಚರ್ಯ ಆಯಿತು. ಕೂಡಲೇ ಹಿಂದಿನ ದಿನದ ಘಟನೆ ನೆನಪಾಗಿದೆ. ತಡ ಅಷ್ಟೊತ್ತಿಗೆ ಮತ್ತೊಬ್ಬ ಎದ್ದು ಕೂತ. ಅವನಿಗೂ ಹಸಿವು ಇತ್ತು, ಆದರೆ ಅಷ್ಟು ಬೇಗ ಅದು ಸಿಗುವ ಹಾಗೆ ಇರಲಿಲ್ಲ. ನಾನು ಊಟ ಮಾಡಿ ಕೊನೆಗೆ ಅಲ್ಲಿಂದ ಎದ್ದು ಪಾರ್ಕ್ ಕಡೆಗೆ ಹೋಗುತ್ತೇನೆ ಅಂತ ಹೇಳಿ ಹೊರಗೆ ಬಂದೆ. ಹೀಗೆ ನಾನು ಪಾರ್ಕ್ನಲ್ಲಿ ಕೂತಾಗಲೂ ಸಹ ನನಗೆ ಆ ಸೌಂದರ್ಯ ಕಣ್ಣು ಮುಂದೆಯೇ ಬರುತ್ತಿತ್ತು. ನನಗೆ ಏನು ಮಾಡಬೇಕೆಂದು ಗೊತ್ತಾಗಲಿಲ್ಲ. ಕೊನೆಗೆ ಏನು ಬೇಡ ಎಂದು ಸುಮ್ಮನೆ ಮನೆಗೆ ವಾಪಸ್ ಬಂದು ಗೇಮ್ ಆಡತೊಡಗಿದೆ. ಜೊತೆಗೆ ಹಲವಾರು ಕಂಪನಿಗಳಿಗೆ ಸಂದರ್ಶನ ನೀಡಿ ನನಗೂ ಬೇಜಾರಾಗಿ ಬಿಟ್ಟಿತ್ತು. ಒಂದು ಕೆಲಸ ಪಡೆದುಕೊಳ್ಳಲು ಇಷ್ಟೊಂದು ಕಷ್ಟಪಡಬೇಕಾ, ಯಾವ ಯಾವುದಾದರೂ ಬಿಸಿನೆಸ್ ಶುರು ಮಾಡುವುದು ಒಳ್ಳೆಯದು ಎಂದು ವಿಚಾರ ಮಾಡತೊಡಗಿದೆ. ಆದರೆ ಅದಕ್ಕೆ ಸಾಕಷ್ಟು ಬಂಡವಾಳ ಬೇಕಾಗಿತ್ತು. ಮೊದಲೇ ದುಡ್ಡಿಲ್ಲ, ಇನ್ನು ಬಿಸಿನೆಸ್ಗೆ ದುಡ್ಡು ಎಲ್ಲಿಂದ ತರುವುದು ಎಂದು ಸುಮ್ಮನಾಗಿ ಬೆಟ್ಟೆ. ಬೆಳಿಗ್ಗೆ ನೋಡಿದ ಸೌಂದರ್ಯ ನನ್ನ ಕಣ್ಣಿಗೆ ಕಟ್ಟಿದಂತೆ ಇತ್ತು. ನಾನು ಯಾವತ್ತೂ ಕಾಲೇಜಿನಲ್ಲಿಯೂ ಕೂಡ ಕೂಡ ಓದಿಕೊಂಡು ಸುಮ್ಮನೆ ಇದ್ದೆ. ಆದರೆ ಯಾವುದೇ ಕಾರಣಕ್ಕೂ ಬೇರೆ ಕೆಲಸ ಮಾಡಿದ್ದಿಲ್ಲ. ಆದರೆ ನಾನು ಸಾಕಷ್ಟು ಸಮಯ ಹಾಳು ಮಾಡಿದ್ದೆ ಎಂದು ಯೋಚಿಸತೊಡಗಿದೆ. ಇನ್ನೊಂದೆಡೆ ಬೇಡ ಮನೆಯಲ್ಲಿ ಗೊತ್ತಾದರೆ ಎಂದು ಯೋಚನೆಗಳು ಬರುತ್ತಿದ್ದವು. ಹೀಗೆ ಮನಸ್ಸಿನಲ್ಲಿ ಗೊಂದಲವೂ ಹಾಗೆ ಚಾಲ್ತಿಯಲ್ಲಿ ಇತ್ತು. ಇನ್ನು ಇದಾದ ಒಂದು ವಾರದ ಬಳಿಕ ನನಗೆ ಒಂದು ಕಂಪನಿಯಲ್ಲಿ ಕೆಲಸ ಸಿಕ್ಕಿದ್ದರಿಂದ ನನಗೆ ಒಂದು ಎರಡು ತ್ರಿಪಲ್ ರೂಪಾಯಿ ಕೊಡುವುದಾಗಿ, ಆಮೇಲೆ ಮೂರು ತಿಂಗಳ ಬಳಿಕ ಪಗಾರ ಹೆಚ್ಚಿಸುವುದಾಗಿ ಆಗಿ ಹೇಳಿದರು. ನಾನು ಕೆಲಸ ಸಿಕ್ಕ ಖುಷಿಯಲ್ಲಿ ಮನೆಗೆ ಬಂದು ಈ ವಿಚಾರವನ್ನು ಹೇಳಿದಾಗ ಅವರಿಗೂ ಸಂತೋಷವಾಯಿತು. ಅಣ್ಣ ಅವತ್ತು ಸಾಯಂಕಾಲ ಬಂದು ಮೊದಲಿಗೆ ಕಡಿಮೆ ಪಗಾರ ಕೊಡುತ್ತಾರೆ, ಆಮೇಲೆ ನಿನಗೆ ಪ್ರತಿ ವರ್ಷ ಹೆಚ್ಚಿಗೆ ಮಾಡುತ್ತಾರೆ, ಇಲ್ಲಿಗೆ ಮೂರು ನಾಲ್ಕು ವರ್ಷ ಮಾಡಿದರೆ ಚೆನ್ನಾಗಿ ಸಂಬಳ ಸಿಗುತ್ತೆ ಅಂತ ಹೇಳಿದ. ನಾನು ಸರಿ ಅಂತ ಹೇಳಿ ಒಂದೆರಡು ದಿನ ಬಿಟ್ಟು ಕೆಲಸಕ್ಕೆ ಹೋಗಲು ಶುರು ಮಾಡಿದೆ. ಇನ್ನು ಕೆಲಸಕ್ಕೆ ಬಂದರೂ ಸಹಿತ ನಾನು ಮನೆಯ ಬಗ್ಗೆ ಚಿಂತಿಸುತ್ತಿದ್ದೇನೆ. ಆದರೂ ಕೂಡ ಸುಮ್ಮನೆ ನಾನು ಕಂಪನಿಯಲ್ಲಿ ಕೆಲಸ ಮಾಡಿ ಸಾಯಂಕಾಲ ಮನೆಯತ್ತ ಹೆಜ್ಜೆ ಹಾಕುತ್ತಿದ್ದೆ. ಆಮೇಲೆ ಎಲ್ಲರೂ ಸೇರಿ ಊಟ ಮಾಡುತ್ತಿದ್ದೆವು. ಆದರೆ ಮನೆಯಲ್ಲಿ ಹಿಂದೆ ನಡೆದ ಘಟನೆಗಳು ಮತ್ತೊಮ್ಮೆ ನಡೆಯುತ್ತಲೇ ಇದ್ದವು. ನಾನು ಕೂಡ ಸುಮ್ಮನೆ ಇರುತ್ತಿದ್ದೆ. ಆದರೆ ಒಂದು ದಿನ ಮಧ್ಯಾಹ್ನ ಹೊತ್ತಿನಲ್ಲಿ ಒಂದು ಘಟನೆ ನಡೆಯಿತು. ಅವತ್ತು ನನಗೆ ರಜೆ ಇದ್ದ ಕಾರಣ ನಾನು ಕಂಪನಿ ಕೆಲಸಕ್ಕೆ ಹೋಗಿರಲಿಲ್ಲ. ನಾನು ನನ್ನ ಪಾಡಿಗೆ ಮಧ್ಯಾಹ್ನ ಹೊತ್ತಿಗೆ ಊಟ ಮಾಡಿ ಮನೆಯಲ್ಲಿ ಟಿವಿ ನೋಡುತ್ತಿದ್ದೆ. ಇವರು ತಮ್ಮ ಕೋಣೆಯಲ್ಲಿ ಬಿದ್ದಿದ್ದರು. ನಾನು ಸುಮ್ಮನೆ ಹೋಗುವಾಗ ಅವರ ಕೋಣೆಯ ಬಾಗಿಲಿನ ಮೂಲಕ ನೋಡಿದಾಗ ಅವರ ಬಟ್ಟೆಯೆಲ್ಲ ಅಸ್ತವ್ಯಸ್ತವಾಗಿತ್ತು. ಸ್ವಲ್ಪ ಹೊತ್ತು ಅಲ್ಲಿಯೇ ನಿಂತುಕೊಂಡಿದ್ದೆ. ಆಮೇಲೆ ನನಗೆ ಏನೋ ನೆನಪಾಗಿ ನಾನು ಕೈ ಕೆಲಸ ಮಾಡಲು ಯೋಚಿಸಿ ನನ್ನ ಕೋಣೆಯಲ್ಲಿ ಲ್ಯಾಪ್ ಟ್ಯಾಪ್ ತೆಗೆದು ಅದರಲ್ಲಿ ಒಂದೆರಡು ಸಿನಿಮಾ ನೋಡುತ್ತಾ ಕುರ್ಚಿಯ ಮೇಲೆ ಮಾಡತೊಡಗಿದೆ. ಹೀಗೆ ಕೈ ಕೆಲಸ ಮಾಡಬೇಕಾದರೆ ಬಾಗಿಲ ಬಳಿ ಯಾರೋ ಅಡ್ಡಾಡಿದ ಹಾಗೆ ನೆರಳನ್ನು ಕಂಡೆ. ನನಗೆ ಅನುಮಾನ ಶುರುವಾಯಿತು. ನಾನು ಕೂಡಲೇ ಸಿನಿಮಾ ಬಂದ್ ಮಾಡಿ ಹೊರಗೆ ಬಂದು ನೋಡಿದಾಗ ಯಾರೂ ಹೊರಗೆ ಇರಲಿಲ್ಲ. ನನಗೆ ಯಾಕೋ ಗೊಂದಲ ಶುರುವಾಯಿತು. ಹಾಗಿದ್ರೆ ಬಂದವರು ಯಾರು ಎಂದು ಯೋಚಿಸತೊಡಗಿದೆ. ಆದರೆ ಅದೇ ದಿನ ಸಾಯಂಕಾಲ ಅವರು ಯಾಕೋ ಸುಮ್ಮನಿದ್ದರು. ಅವರ ಮುಖ ಸಪ್ಪೆಯಾಗಿತ್ತು. ಅವರಿಗೆ ಏನೋ ಕಷ್ಟ ಇತ್ತು, ಆದರೆ ಹೇಳುವಂತೆ ಇರಲಿಲ್ಲ ಎಂದು ನನಗೆ ಎನಿಸಿತ್ತು. ಹೀಗೆ ದಿನಗಳು ಸಾಗುತ್ತಿದ್ದವು. ಮನೆಯಲ್ಲಿ ಮಾತ್ರ ಎಲ್ಲರೂ ತಮ್ಮ ಬಾಡಿಗೆ ತಾವು ಇರುತ್ತಿದ್ದರು. ಯಾವುದೇ ವಿಚಿತ್ರ ನೋಟು ನಗು ಯಾವುದು ಯಾರ ಮುಖದಲ್ಲಿಯೂ ಇರುತ್ತಿರಲಿಲ್ಲ. ನಾನು ನನ್ನ ಪಾಡಿಗೆ ಸುಮ್ಮನಾಗಿದ್ದೆ. ಇನ್ನೂ ಒಂದು ದಿನ ನನ್ನ ಕೋಣೆಯ ಕಿಲಿಕೈ ಸಂದಿಯ ಮುಚ್ಚಳ ಸರಿಸಿ ನೋಡಿದಾಗ ಏನೂ ನಡೆಯುತ್ತಿದೆ ಎಂದು ಎಲ್ಲವೂ ಗೊತ್ತಾಗುತ್ತಿತ್ತು. ಆಗ ನನಗೆ ಅವತ್ತು ಏನು ನಡೆದಿತ್ತು ಎಂದು ನನಗೆ ನಿಧಾನವಾಗಿ ಅರ್ಥವಾಯಿತು. ಆ ವಿಚಿತ್ರ ಶಬ್ದ ಕೇಳಿದ್ದ ನಾನು ಅದೇ ತಂತ್ರವನ್ನು ಅನುಸರಿಸಿ ಅವರ ಕೋಣೆಯಲ್ಲಿ ನೋಡಿದಾಗ ಅಲ್ಲಿ ಏನೂ ಇರಲಿಲ್ಲ, ಯಾವುದೇ ಶಬ್ದವೂ ಇರಲಿಲ್ಲ. ನಾನು ಮತ್ತೆ ಮುಖ ಸಪ್ಪೆ ಮಾಡಿ ಬಂದು ಬಿದ್ದೆ. ಒಂದೆರಡು ತಿಂಗಳು ಬಳಿಕ ರಜೆ ದಿನದಂದು ಮನೆಯಲ್ಲ ಮಧ್ಯಾಹ್ನ ಹೊತ್ತಿನಲ್ಲಿ ಅದೇ ಘಟನೆ ಮತ್ತೆ ಜರುಗಿತು. ಆದರೆ ಅವತ್ತು ನಾನು ಬಾಗಿಲು ಹಾಕಿರಲ್ಲ. ನಾನು ಕೈ ಕೆಲಸ ಮಾಡುತ್ತಾ ಕುರ್ಚಿಯ ಮೇಲೆ ಕೂತಿದ್ದೆ. ನನ್ನ ಮುಂದೆ ಲ್ಯಾಪ್ಟಾಪ್ ಚಾಲು ಇತ್ತು. ಅವರು ಅದೇ ಹೊತ್ತಿಗೆ ಅಚಾನಕ್ಕಾಗಿ ಕಸಗುಡಿಸೋಕೆ ಅಂತ ಒಳಗೆ ಬಂದುಬಿಟ್ಟರು. ನನ್ನ ಕೆಲಸದ ಪರಿಸ್ಥಿತಿಯನ್ನು ಕಂಡು ಅವರು ಸುಮ್ಮನೆ ನಿಂತಿದ್ದರು. ನಾನು ಕೂಡ ಸುಮ್ಮನೆ ಇದ್ದೆ.
ಮತ್ತೊಂದು ಕಡೆ ಸಿನಿಮಾ ಓಡುತ್ತಲೇ ಇತ್ತು. ಅವರು ಆಗ್ಬಂದು ಏನು ಹೇಳದೆ ಅಲ್ಲಿಯೇ ಆ ಕೆಲಸವನ್ನು ಮಾಡಿದರು. ನಾನು ಕೂಡ ಕೆಲಸ ಮಾಡಿದೆ. ಅವರು ಕೆಲಸ ಮಾಡುತ್ತಿದ್ದಾಗ ಹಾಡನ್ನು ಹಾಡಿದರು. ಕೊನೆಗೆ ಎಲ್ಲವೂ ಮುಗಿದ ಮೇಲೆ ಕೋಣೆಯನ್ನು ಸ್ವಚ್ಛ ಮಾಡಿ ನಾನು ಕಸುಗೂಡಿಸಿ ಅವರಿಗೆ ಸಹಾಯ ಮಾಡಿದೆ. ಆಮೇಲೆ ನಾನೇ ಅವರಿಗೆ ಕುಡಿಯಲು ಕಾಫಿ ಮಾಡಿದೆ. ಆಮೇಲೆ ಇಬ್ಬರು ಅದನ್ನು ಕುಡಿದು ಮಾತಾಡುತ್ತಾ ಕುಳಿತೆವು. ಇದಾದ ಬಳಿಕ ನಾನು ನನಗೆ ರಜೆ ಇದ್ದಾಗೆ ಮನೆಯಲ್ಲಿ ಆ ಕೆಲಸ ಮಾಡಿ ಅವರ ಜೊತೆಗೆ ಮನೆ ಕೆಲಸದಲ್ಲಿಯೂ ನೆರವಾಗುತ್ತಿದ್ದೆ. ಇದರಿಂದ ಅವರಿಗೂ ಸಂತೋಷವಾಗಿತ್ತು, ನನಗೂ ಸಂತೋಷವಾಗಿತ್ತು. ಆರೆಂಟು ತಿಂಗಳು ಬಳಿಕ ನನಗೆ ನಾನು ಆ ಮನೆಯನ್ನು ಬಿಟ್ಟು ಪಿಜಿಯೊಂದಕ್ಕೆ ಬಂದು ಉಳಿದುಕೊಂಡೆ. ಏಕೆಂದರೆ ಅದಾಗಲೇ ನಾನು ನನ್ನ ಭವಿಷ್ಯದ ಬಗ್ಗೆ ಚಿಂತಿಸಿದ್ದೆ. ಮುಂದೆ ಹೀಗೆ ನಡೆದರೆ ತೊಂದರೆ ಆಗುವುದು ಸಹಜ, ಇದಾವುದು ಆಗಬಾರದು ಎಂದು ಯೋಚಿಸಿ ನಾನು ಅಲ್ಲಿಂದ ಬೇರೆ ಏರಿಯಾದಲ್ಲಿ ಇರತೊಡಗಿದೆ. ಹಲವಾರು ಸ್ನೇಹಿತರೊಂದಿಗೆ ಸುತ್ತಾಟ, ಸಿನಿಮಾ ಅಂತೆಲ್ಲ ಮಾಡಿದೆ. ಆದರೆ ಯಾವುದೇ ಕಾರಣಕ್ಕೂ ಮನೆಗೆ ಹೋಗಲಿಲ್ಲ. ಹಿಂದೆ ನಡೆದ ತಪ್ಪುಗಳು ಮೇಲಿಂದ ಮೇಲೆ ನಡೆದರೆ ತೊಂದರೆ ಎದುರಾಗುತ್ತದೆ. ಇದರಿಂದ ಯಾರ ಜೀವನಕ್ಕೂ ತೊಂದರೆ ಆಗಬಾರದು ಎನ್ನುವುದು ನನ್ನ ಉದ್ದೇಶವಾಗಿತ್ತು. ನೀವು ಕೂಡ ತಪ್ಪು ಕೆಲಸ ಮಾಡಬೇಡಿ ಎನ್ನುವುದು ನನ್ನ ಅಭಿಪ್ರಾಯವಾಗಿದೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.